ಬ್ರಿಟಿಷರು ಹೇಳ್ತಿದ್ರಂತೆ ಭಾರತೀಯರಿಗೆ, ನಿಮಗೆ ಸ್ವತಂತ್ರ ಬೇಡ, ನಿಮಗೆ ಆಡಳಿತ ಮಾಡೋಕ್ಕೆ ಬರಲ್ಲ, ದೇಶ ನಡೆಸೋದಕ್ಕೆ ಬರಲ್ಲ, ನೀವು ಅಡಿಯಾಳುಗಳಾಗೇ ಇರಿ, ನಾವು ನಿಮ್ಮನ್ನು ಆಳ್ಕೊಳ್ತಾ ಹೋಗ್ತೀವಿ ಅಂತ. ಇಲ್ಲ ಇಲ್ಲ ಇಲ್ಲ, ನಮ್ಗೆ ಸ್ವತಂತ್ರ ಬೇಕು ಅಂತೇಳಿ ಗಳಿಸ್ಕೊಂಡು ಇವತ್ತು 76 ವರ್ಷಗಳಿಂದ ಆಡಳಿತ ಮಾಡ್ತಾ ಇರುವಂತಹ ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು ಇಡೀ ದೇಶವನ್ನ ಸಾಲದ ಸುಳಿಗೆ ಸಿಲುಕಿಸಿ 183.67 ಲಕ್ಷ ಕೋಟಿಗೆ ಸಾಲವನ್ನು ಮಾಡಿ ಪ್ರತಿಯೊಬ್ಬ ಭಾರತೀಯನ ತಲೆ ಮೇಲೆ 1,17,000 ರೂಪಾಯಿ ಸಾಲದ ಹೊರೆಯನ್ನು ಹೊರಿಸಿದ್ದಾರೆ. ಭಾರತ ದೇಶ ಸಾಲದ ಸುಳಿಯಲ್ಲಿ ಇದೆ. ವಿದೇಶಿ ಸಾಲ 183.67 ಲಕ್ಷ ಕೋಟಿಗೆ ಹೋಗಿದೆ. IMF ಎಚ್ಚರಿಕೆ ಕೊಟ್ಟಿದೆ, ಸಾಲದ ಸುಳಿಯಲ್ಲಿ ಭಾರತ ಇದೆ, ಎಚ್ಚರಿಕೆಯ ಗಂಟೆ ಅಂತೇಳಿ ನಿಮ್ಮ AKSHARA MEDIA 2 ದಿನಗಳ ಹಿಂದೆ ಒಂದು ವರದಿಯನ್ನ ಮಾಡಿತ್ತು. ಬಹಳಷ್ಟು ಜನ ಕಮೆಂಟ್ ಮಾಡಿದ್ರು, ಇದಕ್ಕೆ ಏನ್ ದಾಖಲೆ? TV5ನ ramakanth ಅವರು ಮಾಡಿರುವಂತಹ ವಿಶ್ಲೇಷಣೆಯನ್ನು ಹಾಕಿದ್ರೆ, ನೋ ನೋ ನೋ, ramakanth ಅವ್ರನ್ನ ನಂಬಲ್ಲ ನಾವು, ಅವರು ಕಾಂಗ್ರೆಸ್ ಪಕ್ಷದ ಪರವಾಗಿರುವಂಥವ್ರು. ಎಷ್ಟು ಚೆನ್ನಾಗಿ ಡಿವೈಡ್ ಮಾಡಿಬಿಟ್ಟಿದ್ದಾರೆ ನೋಡಿ. ramakanth ಮಾತಾಡಿದ್ರೆ ಕಾಂಗ್ರೆಸ್ ಪಕ್ಷದ ಚಾನೆಲ್, ಉಳಿದ ಎಲ್ಲ ಚಾನೆಲ್ಗಳು BJP ಪರವಾದಂತಹ ಚಾನೆಲ್ಗಳು. ಇದು ಜನರ ಮೈಂಡ್ ಸೆಟ್ ಅಲ್ಲಿ ಬಂದ್ಬಿಟ್ಟಿದೆ, ಜನರ ಮೈಂಡ್ ಸೆಟ್ ಅಲ್ಲಿ ಬಂದಿದೆ. ಇದು ನಮ್ಮ ಪ್ರಜಾಪ್ರಭುತ್ವದ ಏನು ಘೋರ ದುರಂತ ಅಂತ ಹೇಳ್ತೀವಲ್ಲ, ದುರಂತ ಅಲ್ಲ ಘೋರ ದುರಂತ ಹೇಳ್ತೀವಂತಲ್ಲ ಇದು. ಇವತ್ತು ನಿಮ್ಮ AKSHARA MEDIA ಏನ್ ವಿಶ್ಲೇಷಣೆ ಮಾಡಿತ್ತು, ಅಂಕಿಅಂಶಗಳನ್ನು ತಗೊಂಡು ವಿಶ್ಲೇಷಣೆ ಮಾಡಿತ್ತು. ಇವತ್ತು ಭಾರತೀಯ ಜನತಾ ಪಕ್ಷದ ಅಧಿಕೃತ ಅರ್ಣಬ್ ಗೋಸ್ವಾಮಿಯವರ ರಿಪಬ್ಲಿಕ್ ಕನ್ನಡದಲ್ಲಿ, ಅರ್ಣಬ್ ಗೋಸ್ವಾಮಿಯವರ ರಿಪಬ್ಲಿಕ್ ಕನ್ನಡದಲ್ಲಿ ಜಯಪ್ರಕಾಶ್ ಶೆಟ್ರು ಏನು ವರದಿ ಮಾಡಿದ್ದಾರೆ, ಭಾರತದ ವಿದೇಶಿ ಸಾಲದ ಬಗ್ಗೆ ವರದಿ ಮಾಡಿರುವಂತಹ ಈ ಚಿತ್ರ 2012ರಲ್ಲಿ ಪ್ರತಿಯೊಬ್ಬ ಭಾರತೀಯನ ತಲೆಯ ಮೇಲಿದ್ದಂತಹ ವಿದೇಶಿ ಸಾಲದ ಮೊತ್ತ 55,000 ರೂಪಾಯಿ. ಇವತ್ತು 9 ವರ್ಷಗಳಲ್ಲಿ ಈಗಿರುವಂತಹ 2023, 22, 23ರಲ್ಲಿ ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ತಲೆಯ ಮೇಲಿರುವಂತಹ ಸಾಲ 1,17,000 ರೂಪಾಯಿ. ಇದನ್ನ ನಾನು ಹೇಳಿದ್ದು ಮಾತ್ರವಲ್ಲದೆ ರಿಪಬ್ಲಿಕ್ ಕನ್ನಡ ಭಾರತೀಯ ಜನತಾ ಪಕ್ಷದ ಮುಖವಾಣಿ ಅಂತ ಬಿಂಬಿತವಾಗಿರುವಂತಹ ಅರ್ಣಬ್ ಗೋಸ್ವಾಮಿಯವರ ರಿಪಬ್ಲಿಕ್ ಕನ್ನಡದಲ್ಲಿ ಜಯಪ್ರಕಾಶ್ ಶೆಟ್ರು ಅವರು ಮಾತನಾಡಿರುವಂಥದ್ದು, ಆ ಫೋಟೋವನ್ನು ಹಾಕಿದ್ದೇವೆ. ಇದನ್ನ ನಂಬಬಹುದಲ್ಲ? ಬಹಳಷ್ಟು ಜನ ಹೇಳ್ತಾರೆ ಇದು ಸುಳ್ಳು ಅಂತ ಹೇಳಿದ್ರಲ್ಲ, ಇದನ್ನ ನಂಬಬಹುದಲ್ಲ?
ramakanth ಹೇಳಿದ್ದನ್ನ ನಂಬಬೇಡಿ. ramakanth ಅವರು ಫಿಕ್ಸ್ ಆಗಿ ಹೋಗಿದ್ದಾರೆ. ramakanth ಏನು ಪ್ರಜಾಪ್ರಭುತ್ವದಲ್ಲಿ ಪ್ರತಿಪಕ್ಷವಾಗಿ ಏನ್ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಪತ್ರಕರ್ತರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಅವರ ಮಾತನ್ನ ನಂಬೋದಿಲ್ಲ ಅಲ್ವಾ? ಜಯಪ್ರಕಾಶ್ ಶೆಟ್ಟಿ ಹೇಳುವಂಥದ್ದು ನಂಬ್ತೀರಲ್ವಾ? ಇವತ್ತು ಕನ್ನಡದಲ್ಲಿ ಬಹುತೇಕ ಚಾನೆಲ್ಗಳು, ಇವತ್ತು ಸುವರ್ಣ ಚಾನೆಲ್ ಆಗಿರ್ಬೋದು, ಪಬ್ಲಿಕ್ ಟಿವಿ ಆಗಿರ್ಬೋದು, ರಿಪಬ್ಲಿಕ್ ಟಿವಿ ಆಗಿರ್ಬೋದು, ಎಲ್ಲವೂ ಸಹ ನೇರವಾಗಿ ಈಗ ವಿಸ್ತಾರ ಒಂದು ಸೇರ್ಕೊಂಡ್ಬಿಟ್ಟಿದೆ. ವಿಸ್ತಾರದ ಸಂಪಾದಕರು ಏಕಾಏಕಿ ಬಿಜೆಪಿ ಸೇರ್ಕೊಂಡ್ಮೇಲೆ ಏಕಾಏಕಿ ಚಂದನ್ ಶರ್ಮಾ ಪವರ್ ಟಿವಿಯಿಂದ ಓಡಿ ಅಲ್ಲಿ ಹೋದ ಮೇಲೆ ಚಂದನ್ ಶರ್ಮಾ ಅವರು ಅರ್ಣಬ್ ಗೋಸ್ವಾಮಿ ಆಗ್ಲಿಕ್ಕೆ ಹೊರಟಿದ್ದಾರೆ. ಅವರ ಹಾರಾಟ ಕೂಗಾಟಗಳು BTVಲಿ ಇತ್ತು, ವರ್ಕೌಟ್ ಆಗಲಿಲ್ಲ. TV5 ಬಂತು, ವರ್ಕೌಟ್ ಆಗಲಿಲ್ಲ. ಪವರ್ ಟಿವಿ ಬಂದರು, ವರ್ಕೌಟ್ ಆಗಲಿಲ್ಲ. ಈಗ ವಿಸ್ತಾರನಲ್ಲಿ ಅರ್ಣಬ್ ಗೋಸ್ವಾಮಿ ಆಗ್ಲಿಕ್ಕೆ ಹೊರಟಿದ್ದಾರೆ. ಅವರೂ ಸಹ, ಈ ಎಲ್ಲರೂ ಸಹ ಒಂದು ಪಕ್ಷದ ಪರವಾಗಿ ಮಾತನಾಡ್ತಾ ಇರುವಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಜಯಪ್ರಕಾಶ್ ಶೆಟ್ರು ಹೇಳಿರುವಂಥದ್ದನ್ನ ನಂಬ್ತೀರಲ್ವಾ? ಹಾಗಾದ್ರೆ ಭಾರತೀಯ ವಿದೇಶಿ ಸಾಲ ಎಷ್ಟಿದೆ? ಈ 9 ವರ್ಷದಲ್ಲಿ ಎಷ್ಟಾಗಿದೆ? ಇಷ್ಟು ಸಾಲದ ಹೊರೆಯನ್ನು ಭಾರತೀಯರ ಮೇಲೆ ಹೊರಿಸಿ ಸ್ವತಂತ್ರ ಬಂದಾಗಿನಿಂದ 1947ರಿಂದ 2012ರ 14ರವರೆಗೆ ಅಷ್ಟೂ ಜನ ಪ್ರಧಾನಮಂತ್ರಿಗಳು ಸಾಲ ಮಾಡಿದ್ದು, ಅದು ಬ್ರಿಟಿಷರು ಭಾರತವನ್ನೆಲ್ಲ ಝೀರೋ ಮಾಡಿ ಹೋಗಿರುವಂಥದ್ದು. ಭಾರತದಲ್ಲಿ ಏನೂ ಇರಲಿಲ್ಲ, 32 ಕೋಟಿ ಜನಸಂಖ್ಯೆಯಲ್ಲಿ ಏನೂ ಇಲ್ಲದಂತಹ ಆಗ ಎಲ್ಲ ಪ್ರಧಾನಮಂತ್ರಿಗಳು ಸೇರಿ ಮಾಡಿದ್ದಂತಹ ವಿದೇಶಿ ಸಾಲ 55 ಲಕ್ಷ ಕೋಟಿ. 2014ರಿಂದ 2023ರವರೆಗೆ 9 ವರ್ಷಗಳಲ್ಲಿ ವಿದೇಶಿ ಸಾಲ ಎಷ್ಟು ಪರ್ಸೆಂಟ್ ಹೆಚ್ಚಾಯಿತು? 183 ಲಕ್ಷ ಕೋಟಿ ಅಂತಂದ್ರೆ IMF ಕೊಟ್ಟಿರುವಂತಹ ದಾಖಲೆಗಳನ್ನು ನೋಡಿದ್ರೆ ಎಷ್ಟು ಪಟ್ಟು ಹೆಚ್ಚಾಯಿತು. ಹಚ್ಚೇ ದಿನ ಹಚ್ಚೇ ದಿನ ಕೊಡ್ತೇವೆ, ಹಚ್ಚೇ ದಿನ ಕೊಡ್ತೇವೆ ಅಂತೇಳಿ ಹೇಳಿ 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 ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದೆ. ನಾನು ನರೇಂದ್ರ ಮೋದಿಯವರನ್ನ ದೂಷಣೆ ಮಾಡ್ತಾ ಇಲ್ಲ, ನರೇಂದ್ರ ಮೋದಿಯವರನ್ನ ದೂಷಣೆ ಮಾಡ್ತಾ ಇಲ್ಲ, ಆ ಪಕ್ಷವನ್ನ ದೂಷಣೆ ಮಾಡ್ತಾ ಇಲ್ಲ. ಈ ದೇಶದ ಪ್ರಜೆಗಳು, ಬಾಯಿ ಸತ್ತ ಪ್ರಜೆಗಳು ಇವತ್ತು ಜೀವಂತ ಶವಗಳಾಗಿ ಯಾವುದನ್ನು ಪ್ರಶ್ನೆ ಮಾಡದೇ ಇರುವಂಥದ್ದಕ್ಕೆ ಇಷ್ಟೆಲ್ಲ ಆಗ್ತಾ ಇದೆ. ಜನರ ಧ್ವನಿಯಾಗಿರ್ಬೇಕಾದಂತಹ ಮಾಧ್ಯಮಗಳು ಇವತ್ತು ರಾಜಕಾರಣಿಗಳ ತುತ್ತೂರಿಗಳಾಗಿ, ರಾಜಕೀಯ ಪಕ್ಷಗಳ ತುತ್ತೂರಿಗಳಾಗಿ ತಮ್ಮ ಲೋಗೋಗಳ, ತಮ್ಮ ಚಾನೆಲ್ ಲೋಗೋಗಳ ಜೊತೆಯಲ್ಲಿ ಆ ಪಕ್ಕದಲ್ಲಿ ಒಂದು ಆ ಪಕ್ಷದ ಚಿಹ್ನೆ ಒಂದು ಬಿಟ್ಬಿಟ್ರೆ ಬಾಕಿ ಎಲ್ಲವನ್ನೂ ಮಾಡ್ತಾ ಇರೋದು ಇದೇ ಕೆಲಸವನ್ನೇ, ಇದೇ ಕೆಲಸವನ್ನು. ಅದಕ್ಕೋಸ್ಕರವಾಗಿ ಇವತ್ತು ಬೇರೆ ಯಾವುದೇ ರಾಜಕೀಯ ಪಕ್ಷಗಳು ಕನ್ನಡದ ಚಾನೆಲ್ಗಳನ್ನ ಅಚ ಅಚ ಅಂತ ಇದ್ದಾರೆ, ನಡೀರಿ ನಡೀರಿ ಅಂತಾರೆ. ಈ ಹಂತಕ್ಕೆ ತೆಗೆದುಕೊಂಡು ಹೋಗಿರುವಂಥವ್ರು ಯಾರು?
ಇದೇ ಪತ್ರಕರ್ತರು, ಇದೇ ಪತ್ರಕರ್ತರು ಪತ್ರಿಕೋದ್ಯಮವನ್ನು, ಪವಿತ್ರ ಪತ್ರಿಕೋದ್ಯಮವನ್ನು ಹಾಳು ಮಾಡ್ತಿರುವುದು ಯಾರು? ಇದೇ ಪತ್ರಕರ್ತರು. ಎಷ್ಟೊಂದು ನೋವಾಗುತ್ತೆ. ಕರ್ನಾಟಕ ರಾಜ್ಯ ಸಾಲ ಮಾಡುತ್ತೆ, ಕೇಂದ್ರ ಸರ್ಕಾರ ಸಾಲ ಮಾಡುತ್ತೆ. ನಮ್ಮ ವಿತ್ತ ಸಚಿವರಾದಂತಹ ನಿರ್ಮಲಾ ಸೀತಾರಾಮನ್ ರವರು ಏನ್ ಚೆನ್ನಾಗಿ ಮಾತಾಡ್ತಾರೆ ಲೋಕಸಭೆಯಲ್ಲಿ, ಏನ್ ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ಚೆನ್ನಾಗಿ ಉತ್ತರ ಕೊಡ್ತಾರೆ. ಅಲ್ಲಿ ದೇಶ ಬಂದ್ಬಿಡ್ತು, ಧರ್ಮ ಬಂದ್ಬಿಡ್ತು, ಅಲ್ಲಿ ಕಾಂಗ್ರೆಸ್ ಬಂದ್ಬಿಡ್ತು, ನೆಹರು ಬಂದ್ಬಿಟ್ರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಎಲ್ಲ ಬಂದ್ಬಿಟ್ರು. 75 ವರ್ಷಗಳಿಂದ ಬರೀ ಇದನ್ನೇ ಹೇಳ್ಕೊಂತ ಬಂದ್ರೆ ಭಾರತ ದೇಶದ ಪ್ರಜೆಗಳ ಕತೆ ಏನು? ರಿಪಬ್ಲಿಕ್ ಕನ್ನಡದಲ್ಲಿ ಬಂದಿರುವಂತಹ ಸುದ್ದಿಯನ್ನಾದ್ರೂ ನಂಬಬೇಕಲ್ಲ ನೀವು. ನಾನು ಯಾರಕ್ಕೂ ಅಂಧ ಭಕ್ತರು ಅಂತ ಹೇಳೋದಿಲ್ಲ, ಮುಗ್ಧ ಭಕ್ತರು ಅಂತ ಹೇಳ್ತೀವಿ. ಮುಗ್ಧರು ಏನೂ ಗೊತ್ತಿಲ್ಲ ಅವರಿಗೆ, ಕುದುರೆಗೆ ಏನು ಇದಾಕಿರ್ತಾರಲ್ಲ ಆ ಕಡೆ ಈ ಕಡೆ ಹೋಗ್ಬಾರ್ದು ಅಂತ, ಆ ರೀತಿಯಾಗಿ ಬರೀ ಅದೊಂದನ್ನೇ ಯೋಚನೆ ಮಾಡ್ತಾ ಇದ್ದಾರೆ ಹೊರತು ದೇಶದ ಪರಿಸ್ಥಿತಿ, ಇದಕ್ಕೋಸ್ಕರ ಸ್ವತಂತ್ರ ಕೊಟ್ಟಿದ್ದ, ಇದಕ್ಕೋಸ್ಕರ ಸ್ವತಂತ್ರ ತಗೊಂಡಿದ್ದ. ಬ್ರಿಟಿಷರು ಹೇಳ್ತಿದ್ರಲ್ಲ ನಿಮಗೆ ಆಡಳಿತ ಮಾಡೋದಕ್ಕೆ ಬರೋದಿಲ್ಲ, ಬ್ರಿಟಿಷರು ನಿಮ್ಗೆ ಆಡಳಿತ ಮಾಡೋದಕ್ಕೆ ಬರೋದಿಲ್ಲ, ನಿಮ್ಗೆ ಸ್ವತಂತ್ರ ಬೇಡ, ನೀವು ಅಡಿಯಾಗೇ ಇರಿ, ಅಡಿಯಾಳುಗಳಾಗೇ ಇರಿ ಅಂತೇಳಿ ಹೇಳಿದ್ರಲ್ಲ, ಇವತ್ತು ಸತ್ಯ ಆಗ್ತಾ ಇದೆ. ಸ್ನೇಹಿತರೆ, ವಾಸ್ತವವಾಗಿ ಪತ್ರಕರ್ತರು ಈ ದೇಶವನ್ನ ಉಳಿಸ್ಬೇಕಾಗಿರುವಂಥವ್ರು. ಪತ್ರಕರ್ತರು ಬೇಲಿ ಎದ್ದು ಹೊಲ ಮೇಯ್ತಾ ಇದ್ರೆ ಯಾರನ್ನ ಹೋಗಿ ಕೇಳಬೇಕು, ಯಾರ ಹೋಗಿ ರಕ್ಷಣೆ ಕೇಳಬೇಕು? ಈ ಪರಿಸ್ಥಿತಿಗೆ ಇವತ್ತು ಬಂದಿರುವಂತಹ ಪತ್ರಕರ್ತರು, ತಮ್ಮನ್ನು ತಾವು ಮಾರಿಕೊಳ್ಳುತ್ತಿರುವಂತಹ ಪತ್ರಕರ್ತರು ಜಾಗೃತ ಆಗ್ಬೇಕಲ್ಲ, ಮನವರಿಕೆ ಮಾಡ್ಕೊಳ್ಬೇಕಲ್ಲ, ಜನರ ಮುಂದೆ ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂತ ಹೇಳ್ಬೇಕಲ್ಲ. ಇದು ಇವತ್ತಿನ ಸ್ಥಿತಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.